ಎಲ್ರಿಗೂ ನಮಸ್ಕಾರ. ಇವಾಗ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಎಷ್ಟು ಬೇಗ ಏನಕ್ಕೆ ಎದ್ದಿದ್ದೀನಪ್ಪ ಅಂತ ಹೇಳಿದ್ರೆ, ಯೂಶ್ವಲಿ ನಾನು seven o'clock seven thirty ಹಂಗೆ ಎದ್ದೇಳೋದು. ಇವತ್ತು ಯಾಕಪ್ಪ ಬೇಗ ಎದ್ದಿದ್ದೀನಿ ಅಂದರೆ ತೋಟಕ್ಕೆ ಹೋಗಬೇಕು. ಈ ಬಟ್ಟೆ ನೋಡಿದ್ರೆ ಅಂದ್ಕೊಡಿ ತೋಟ ಅಂತ ಹೇಳ್ಬಿಟ್ಟು. ಅಮ್ಮ ತುಂಬ ದಿನ ಆಗಿತ್ತು ತೋಟಕ್ಕೆ ಬಂದು, ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀನಿ. ಆಲ್ ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಆಯಿತು ನಾನು ಬ್ಲಾಗ್ ಕೂಡ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ಕ್ಯಾಮ್ರಾ ಇಟ್ಕೊಳಕ್ಕಾಗಿರಲಿಲ್ಲ. ಈ ಕೈ ಸ್ವಲ್ಪ ತೋಟದಲ್ಲಿ ಬಿದ್ದು ಪೆಟ್ಟಾಗಿತ್ತು, ಹಾಗಾಗಿ ನಾನು ಒಬ್ಳಿಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಇವತ್ತು ಅಮ್ಮ ಕೂಡ ಬರ್ತಿದ್ದಾರೆ. ಸೊ ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ. ಇವಾಗ ತೋಟಕ್ಕೆ ಹೊರಡೋಣ. ನೋಡಿ, ಈ ಥರ ಎಲ್ಲ ಕಟ್ಟಿಟ್ಟಿದ್ದೀವಲ್ಲ ಪೈಪ್ಗಳು, ಇದನ್ನು ಹಾಕಬೇಕು. ಸೊ ನಾವಿವಾಗ ಕೆಲಸನ ಶುರು ಮಾಡೋದೆ. ನೋಡಿ, ಇಷ್ಟವರೆಗೂ ಪೈಪ್ ಹಾಕಿದ್ದಾಯಿತು. ಈ ಬದ ಇವಾಗ ಏನಿದ್ರು ಪೇಪರೆಲ್ಲ ತೆಗ್ದು ಹಾಕಬೇಕು. ಗಿಡ ನೆಟ್ಟಿದ್ದು ಕವರ್ ಇತ್ತಲ್ಲ ಅದನ್ನು, ಮತ್ತು ಇನ್ನೂ ಆ ಕಡೆ ಸೈಡು ನಮ್ಮ ಚಿಕ್ಕಪ್ಪವ್ರ ಸೈಡ್ ಕೂಡ ಇದೆ, ಬೇಲಿ ಸೈಡು, ಅದನ್ನು ಪೈಪ್ ಹಾಕಿ ಫಸ್ಟು ಮೋಟ್ರ್ ಆನ್ ಮಾಡಬೇಕು. ಸೊ ಕೆಲಸ ಏನೋ ನಡೀತಿದೆ, ನಂಗೆ ಆಗ್ತಾಯಿಲ್ಲ ಅಂತ ಅಮ್ಮ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಇದು ಈ ಸೈಡ್ ಇದೆ ಅಲ್ಲ, ಈ ಸೈಡ್ ಕೂಡ ಹಾಕ್ಬಿಡಿ. ಎಷ್ಟಪ್ಪ ನೋಡಿ ಎಷ್ಟು ಸುಸ್ತಾಗ್ಬಿಟ್ಟಿದ್ದೀವಿ ಅಂದರೆ, ಅಪ್ಪ ದೇವರೇ. ಬಿಸಿಲು ಆಗಲೇ ಶುರುವಾಯಿತು, ಈಗಾಗಲೇ ಏಯ್ಟ್ ಫಿಫ್ಟಿ ಆಯಿತು. ಸೊ ಬಿಸಿಲು, ಎಳೆ ಬಿಸಿಲು ಶುರುವಾಯಿತು, ಶುರುವಾಗಿದೆ. ಇನ್ನೂ ಪೇಪರೆಲ್ಲ ಆರಿಸಿಲ್ಲ, ಕಾಫಿ ಮಾಡ್ಕೊಬಂದಿದ್ವಿ. ಸೊ ಇವಾಗ ಕಾಫಿ ಬ್ರೇಕ್. ಮೋಟ್ರ್ ಆನ್ ಮಾಡಿದ್ರೆ ನೀರು ಎತ್ಕೋತಾ ಇಲ್ಲ. ಸೊ ಹಾಗಾಗಿ ಜೀವನಿಗೆ ಫೋನ್ ಮಾಡಿದ್ದೀವಿ, ಇಲ್ಲಾಂದರೆ ಆ ಕೆಲಸನಾರು ಆಗ್ತಿತ್ತು. ಅಟ್ಲೀಸ್ಟು ನಾವಿರೋಷ್ಟು ಟೈಮ್ ಮೋಟ್ರ್ ಆದರೂ ಓಡೋದು. ಅವ್ನು ಬಂದಮೇಲೆ ಮೋಟ್ರ್ ಆನ್ ಮಾಡಿಸಿ ನೋಡಬೇಕು. ಬಿಸ್ಕೆಟು ಮತ್ತು ಕಾಫಿ ತೊಗೊಂಬಂದಿರೋದು. ಇವಾಗ ಕಾಫಿ ಕುಡಿಯೋ ಟೈಮ್. ಸುಸ್ತಾಯ್ತಮ್ಮ? ಮಾತಾಡು, ಪರವಾಗಿಲ್ಲ ಈಗ.
ಹ್ಞೂ, ಸುಸ್ತಾಗ್ತೈತೆ, ಬಿಸಿಲಾಯ್ತು.
ಸುಸ್
ಬಿಸಿಲ್ದೇ ಕೆಲಸ ಮಾಡ್ಬೋದು, ಬಿಸಿಲಾದ್ರೆ ತಡೆಯೋಕ್ಕಾಗಲ್ಲ.
ಹೌದು, ಆದರೂ ಬೆಳಗ್ಗೆ ಮನೇಲಿ ಏನೂ ಕೆಲಸ ಮಾಡ್ದೇ ಬಂದಿದ್ದೀವಿ.
ಹ್ಞೂ ಹ್ಞೂ.
ಅಷ್ಟೊತ್ತಿಗೆ ಆರು ಕಾಲು ಆರೂವರೆ ಅಷ್ಟೊತ್ತಿಗೆಲ್ಲ ಇಲ್ಲಿದ್ವಿ. ಆದ್ರೂ ಕೆಲಸ ಬಿಸಿಲಲ್ಲ. ಮತ್ತು ಆ ಬದ ಮುಗಿಸಿ ಸೈಡಿಂದೆಲ್ಲ ಹಾಕಿ ಇಲ್ಲೆಲ್ಲ ಪೈಪ್ ಹಾಕಿರಲಿಲ್ಲ, ಸೊ ಇಲ್ಲೆಲ್ಲ ಹಾಕಿದ್ದೀವಿ. ಪೂರ್ತಿ ತೋಟನ ಫ್ರೀ ಮಾಡ್ಕೊಂಡು ತೋರಿಸ್ತೀನಿ. ಈಗ ಕೆಲಸ ಮಾಡೋ ಟೈಮ್ ಅಲ್ವಾ, ಸೊ ಹಾಗಾಗಿ ಇದು ನೋಡ್ತಾ ಇದ್ದರೆ ಕೆಲಸ ಆಗೋದಿಲ್ಲ. ಬೇಗ ಕಾಫಿ ಕುಡ್ಕೊಂಬಿಡ್ತೀವಿ. ಬಿಸ್ಕೆಟ್ ತಿಂತಾ ಇದ್ದಾರೆ, ತಿಂಡಿ ಏನಿಲ್ಲ, ತಿಂಡಿ ಅಂಬ್ಲಿ ತೊಗೊಂಬಂದಿದ್ದೀವಿ. ನೋಡೋಣ ಕೆಲಸ ಹೆಂಗಾಗತ್ತೆ, ಅದ್ರ ಮೇಲೆ ಡಿಪೆಂಡು. ಈಗ ಕಾಫಿ ಟೈಮ್. ದೇವ್ರ ಪೂಜೆ ಎಲ್ಲ ಆಗಿದೆ. ಸೊ ದೇವ್ರ ಪೂಜೆ ಮುಗಿಸ್ಕೊಂಡು ಅಮ್ಮ ನೋಡಿದ್ರೆ ಹೊರಗೆ ಕೂತಿದ್ದಾರೆ. ನೋಡಿ, ಬಿಸಿಲಂದರೆ ಬಿಸಿಲು ಬಡಿತಾ ಇದೆ. ಯಾಕೆ ಈಗ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ತೋಟದಲ್ಲಿ ಒಂದು ಪ್ರಾಬ್ಲಮ್ ಸಾಲ್ವ್ ಆಗ್ತಿದ್ದಂಗೆ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿದೆ. ಸೊ ನಮಗಂತೂ ತಲೆ ಕೆಟ್ಟು ಹೋಗಿದೆ. ಮೋಟ್ರ್ ಆನ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಜೀವನ್ ಈಗಷ್ಟೇ ಬಂದು ಮೋಟ್ರ್ ರಿಪೇರಿ ಮಾಡೋರಿಗೆ ಫೋನ್ ಮಾಡಿ ಕರೆಸ್ತಾ ಇದ್ದಾನೆ.
ಇಲ್ಲೆಲ್ಲ ಲೈಟೆಲ್ಲ ಬರ್ತಿದೆ, ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ. ಒಳಗಡೆ ಮೋಟ್ರು ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಟೈಮ್ ಆಯಿತು, ಒಂಬತ್ತುವರೆ ಮೇಲೆ ಆಯಿತು. ಹಾಗಾಗಿ ಜೀವನ್ ಕೂಡ ಮನೆಗೆ ಹೋಗಿ ತಿಂಡಿ ತಿನ್ಕೊಬರ್ತೀನಿ ಅಂದರು. ಬೇಡ, ಇಲ್ಲೇ ಇರು, ತಿಂಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೀನಿ. ಅನ್ನಕ್ಕೆ ಇಡ್ತಾಯಿದ್ದೀನಿ ಈಗ.
ಕರ್ಬೇವಿನ ಸೊಪ್ಪು ಬೇಕಾಗಿತ್ತು, ಸೊ ಹಾಗಾಗಿ ಈಗ ಕರಿಬೇವನ್ನು ಕಿತ್ಕೊತಾ ಇದ್ದೀನಿ.
ಒಗ್ಗರಣೆಗೆ ಕರಿಬೇವು ಕಿತ್ಕೊಬರೋಣ ಅಂತ ಏನೂ ತೊಗೊಂಬಂದಿರಲಿಲ್ಲ ನಾನು. ಅಂದರೆ ತಿಂಡಿ ಮಾಡೋ ಪ್ಲ್ಯಾನ್ ಇರಲಿಲ್ಲ. ಬೇಗ ಹೋಗೋಣ, ಇನ್ನೇನು ನೀರು ಆನ್ ಮಾಡಿದ್ರೆ ಆಯಿತು, ಡ್ರಿಪ್ಪಿನ ಪೈಪೆಲ್ಲ ಹಾಕಿ ಅಂದ್ಕೊಂಡು ಬಂದೆ.
ಸಾಕಾಗತ್ತೆ ಅನಿಸುತ್ತೆ, ನೋಡೋಣ. ಇಷ್ಟು ತೊಗೊಂಡಿದ್ದೀನಿ ತಿಂಡಿಗೆ ಒಗ್ಗರಣೆ ಹಾಕೋಕ್ಕೆ.
ಆದರೆ ಈ ಥರ ಆಯಿತು. ಸೊ ಹಾಗಾಗಿ ಪುಳಿಯೋಗರೆ ಪ್ಯಾಕೆಟ್ ಇತ್ತು ಒಂದು, ಅದರಲ್ಲೇ ಸ್ವಲ್ಪ ಗೊಜ್ಜು ಮಾಡಿದೆ. ಇರೋದ್ರಲ್ಲೇ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಬೇಕಲ್ಲ, ಇದೇ ಬೇಕು ಅದೇ ಬೇಕು ಅಂದರೆ ಆಗಲ್ಲ. ಸೊ ಹಾಗಾಗಿ ಪುಳಿಯೋಗರೆ ಗೊಜ್ಜನ್ನ ರೆಡಿ ಮಾಡಿ ಅನ್ನ ಮಾಡಿಟ್ಟೆ. ಬೇಜಾರಾಗತ್ತೆ ಕೆಲವೊಂದು ಸರಿ ಈ ಥರ ಲೈಫಲ್ಲಾದಾಗ, ಒಂದು ಪ್ರಾಬ್ಲಮ್ ಸಾಲ್ವ್ ಆಗ್ತಿದ್ದಂಗೆ ಇನ್ನೊಂದು ಕ್ರಿಯೇಟ್ ಆದಾಗ ಏನು ಮಾಡೋಕ್ಕಾಗಲ್ಲ, ಏನು ಹೀಗಾಗ್ತಿದೆ ಅನಿಸುತ್ತೆ. ಬಟ್ ಲೈಫಲ್ಲ, ಓ ಮುಂದೆ ಹೋಗಲೇಬೇಕು.
ನೋಡಿ, ಪುಳಿಯೋಗರೆ ರೆಡಿ ಆಯಿತು.
ಈಗ ಪುಳಿಯೋಗರೆ ಗೊಜ್ಜೆಲ್ಲ ಕಲಸಿಟ್ಟು ಅನ್ನ ರೆಡಿ ಮಾಡಿಟ್ಟಿದ್ದೆ.
ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಒಂದು ಪುಟ್ಟ ಪ್ಯಾಕೆಟ್ ಇತ್ತು, ಅದರಲ್ಲೇ ಮಾಡಿದ್ದೀನಿ. ಒಮ್ಮಿಡಿ ಉಪ್ಪಿನಕಾಯಿ ಇದೆ, ಸ್ವಲ್ಪ ರೈಸ್ ಇದೆ, ಉಪ್ಪಿನಕಾಯಿ ರೈಸ್ ತಿಂತೀನಿ.
ಉಪ್ಪಿನಕಾಯಿ ಕೂಡ ಇಟ್ಟೆ. ಅನ್ನ ವೈಟ್ ರೈಸ್ ಇದೆ, ನಾನು ಉಪ್ಪಿನಕಾಯಿ ತಿನ್ನೋಣ ಅಂತ.
ಪುಳಿಯೋಗರೆ ಜೀವನಿಗೆ ಹಾಕ್ಕೊಡ್ತೀವಿ.
ಯಾವಾಗಲೂ ಮೊಸರು ತರ್ತಿದ್ದೆ, ಇವತ್ತು ಅದೂ ಇಲ್ಲ.
ಅವನು ಎಲೆ ಕಿತ್ಕೊಬರಕ್ಕೆ ಹೋಗಿದ್ದಾನೆ ಜೀವನು.
ಈಗ ಜೀವನಿಗೆ ಅಮ್ಮಿಗೆ ಕರಿತಾ ಇದ್ದೀನಿ ತಿಂಡಿ ತಿನ್ನೋಕೆ ಬನ್ನಿ ಅಂತ.
ಸೊ ಎಲೆ ಕಿತ್ಕೊಬಂದ್ಮೇಲೆ ತಿಂಡಿ ತಿನ್ನದೆ.
ಅವರಿಬ್ಬರು ಹೊರಗೆ ಕೂತಿದ್ರು. ಜೀವನ್ ಎಲೆ ಕಿತ್ಕೊಬರಕ್ಕೆ ಹೋಗಿದ್ದ.
ಎಲೆ ನೋಡಿ ಎಷ್ಟು ಚೆನ್ನಾಗಿದೆ, ಮುತ್ಕದೆಲೆನಾ ಇದು?
ನೋಡಿ, ಟೀ ಕುಡ್ಡಿಂದ ಎಲೆ ಎಷ್ಟು ಚೆನ್ನಾಗಿದೆ, ತ್ಯಾಗದೆಲೆ ಎಷ್ಟು ದೊಡ್ಡ ದೊಡ್ಡದು ಅನಿಸುತ್ತೆ.
ಅಲ್ಲಿ ಟೀ ಕುಡ್ಡಿಂದು ಎಲೆ ಮುತ್ಕದೆಲ್ಲ ಆ ಚಿಕ್ಕದಿರತ್ತೆ.
ಸೊ ಅದಕ್ಕೆ ಇದನ್ನೇ ಇದರಲ್ಲೇ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಇದರಲ್ಲೇ ತಿಂಡಿ ತಿಂತಿದ್ದೀವಿ.
ತ್ಯಾಗದ ಮರದ್ದು ಎಲೆ ಎಷ್ಟೆಷ್ಟು ಅಗಲ ಇದೆ, ಬಾಳೆ ಎಲೆಗಿಂತನೂ ಅಗ್ಲಕ್ಕೆ ಚೆನ್ನಾಗಿದೆ. ಸೊ ಹಂಗಾಗಿ ನೆಕ್ಸ್ಟ್ ಫಂಕ್ಷನ್ಗೆಲ್ಲ ಇದರಲ್ಲೇ ಊಟ.
ಜೀವನ್ನು, ನಾನು, ಮಮ್ಮಿ ಮೂರು ಜನರು ಒಟ್ಟಿಗೆ ಕೂತ್ಕೊಂಡು ಇವಾಗ ತಿಂಡಿ ತಿಂತಿದ್ದೀವಿ.
ಸೊ ಫಸ್ಟು ಪುಳಿಯೋಗರೆ ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ ನಮ್ಮ ಜೀವನ್.
ಅವನು ಕೂಡ ಫೋನಲ್ಲಿ ಅವ್ರಿಗೆ ಇವ್ರಿಗೆ ಫೋನ್ ಮಾಡಿ ಕೇಳ್ತಿದ್ದಾನೆ, ಈ ಥರ ಆಗಿದೆ ಏನು ಮಾಡೋದು ಅಂತ.
ಹೇಳು.
ಅಂದರೆ ಜೀವನ್ ಅವ್ರ ಊರಲ್ಲಿ ಅವ್ರ ಮಾಮ ಅವ್ರದ್ದು ಕೂಡ
ಏನಂತ.
ಹ್ಮ್.
ಬೋರ್ ಹಾಕ್ಸಿದ್ದಾರೆ. ಈ ಥರ ಪ್ರಾ ಅವ್ರಿಗೆ ಬೋರಿನ ಬಗ್ಗೆ ಗೊತ್ತು, ಆಗ ಕೇಳ್ತಾ ಇದ್ದಾನೆ ಏನು ಮಾಡೋದು ಅಂತ.
ಮುಂದ
ಇರೋದ್ರಲ್ಲೇ ತಿಂಡಿನ ತಿನ್ಕೊಂಡು ಇವಾಗ ಅವರು ಮೋಟ್ರ್ ರಿಪೇರಿ ಮಾಡೋರು ಬರ್ತಾರೆ.
ಏನಿಲ್ಲ. ಎರಡು ತಿಂಗಳು ಏನೋ ಕಾಲೇಜ್ ಬರ್ತಾಳಂತ.
ಆಮೇಲೆ ಊರಲ್ಲಿ ಫೋನ್ ಮಾಡಿ ಹೇಳಿದರು, ಏನಾದರೂ ಸ್ಟಕ್ ಆಗಿರುತ್ತೆ ಮೋಟ್ರದು, ಅಂದರೆ ಒಂದು ಟೂ ಮಂತ್ಸ್ ಆಯಿತು ಮೋಟ್ರು ಓಡಿಸಿರ್ಲಿಲ್ಲಲ್ಲ, ಸೊ ಒಂದು ಐದಾರು ಸರಿ ಆನ್ ಮಾಡಿ ಆಫ್ ಮಾಡಿ ನೋಡು ಅಂತ ಹೇಳಿಬಿಟ್ಟು ಅದನ್ನು ಮಾಡಿದ್ವಿ, ಬರಲಿಲ್ಲ. ಇವಾಗ ಮೋಟ್ರು ರಿಪೇರಿ ಮಾಡೋರು ಪಾಪ ಬಂದರು, ಅವರು ದೂರ ದೂರಿಂದ ಬರಬೇಕಾಯ್ತು. ಅವ್ರು ಬಂದು ಚೆಕ್ ಮಾಡ್ತಾ ಇದ್ದಾರೆ ಏನಾಗಿದೆ ಅಂತು ಅಂತ.
ತರೀಕೆ ಸ್ಟಾರ್ಟಾ?
ಸೊ ಇದೇ ಅಲ್ವಾ ಜೀವನ ಅಂದರೆ.
ತರೀಕೆ ಸ್ಟಾರ್ಟ್ ಆಯ್ತಾ? ಇಲ್ಲ, ಟೆಂಡರ್ ಬಂದಿಲ್ಲ.
ಅಂದರೆ ಪ್ರತಿದಿನವೂ ದೇವ್ರು ನಮ್ಗೆ ಒಂದೊಂದು ಟಾಸ್ಕ್ ಕೊಡ್ತಾ ಇರ್ತಾರೆ, ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಬಂದ್ರೇ ಜೀವನ ನಡ್ಸೋಕ್ಕಾಗೋದು.
ಮೋಟ್ರೆಲ್ಲ
ಕೆಲವೊಂದು ಟೈಮು ಎಷ್ಟೇ ಧೈರ್ಯ ತಗೊಂಡ್ರೂ ಈ ಥರದ್ದೆಲ್ಲ ಒಂದೊಂದಷ್ಟಷ್ಟು ಡೈಲಿ ಪ್ರಾಬ್ಲಮ್ ಆಗ್ತಿದ್ದಾಗ ಬೇಜಾರಾಗತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ಇಷ್ಟು ಭಗವಂತ ಕಷ್ಟ ಕೊಡ್ತಿದ್ದಾನೆ ಅಂದರೆ ಮುಂದೊಂದು ದಿನ ಒಳ್ಳೇದಾಗತ್ತೆ ಅಂತಲೇ ಅರ್ಥ. ನಾನಂತೂ ಹಾಗೆ ಅಂದ್ಕೊಂಡಿದ್ದೀನಿ. ಸೊ ಪ್ರತಿ ಸರಿ ಕಷ್ಟ ಬಂದಾಗಲೂ ನಾನು ಅನ್ಕೋತೀನಿ, ಮುಂದೆ ಯಾವತ್ತೋ ಒಂದಿನ ಒಳ್ಳೇದಾಗೋಕ್ಕೆ ಇದೆಲ್ಲ ಆಗ್ತಿದೆ ಅಂತ. ಎಲ್ಲ ಕಷ್ಟನೂ ಫೇಸ್ ಮಾಡಿದ್ರೇ ಜೀವನ ಅಲ್ವಾ. ಕೆಲವ್ರಿಗೆ ಅನ್ನಿಸ್ಬೋದು, ಏನು ಇದೆಲ್ಲ ಮ್ಯಾಟ್ರಾ, ಇದೆಲ್ಲ ಇದ್ದಿದ್ದೆ, ಏನು ಇವಳೊಬ್ಳೆ ತೋಟ ಮಾಡಿರೋದ, ಹಿಂಗೆ ಆಡ್ತಾಳಲ್ಲ ಅಂತ. ಇದು ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು ತೋಟ ಮಾಡೋದು ಆಗಿರ್ಬೋದು, ಈ ಥರ ಪ್ರಾಬ್ಲಮ್ನೆಲ್ಲ ಫೇಸ್ ಮಾಡೋದು. ಸೊ ಹಾಗಾಗಿ ನನಗೀಗ ಅನ್ನಿಸ್ತಾ ಇರಬಹುದು, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ ಹೀಗೆ ಅಂತಿದ್ದೀನಿ ಅಂತ. ಅವ್ರು ಚೆಕ್ ಮಾಡ್ತಾ ಇದ್ದಾರೆ, ಮೋಟ್ರೆಲ್ಲ ಓಡ್ತಾ ಇದೆ ಅಂತ ಹೇಳಿದ್ರು. ಅಲ್ಲಿ ಏನೋ ಒಳಗಡೆ ಮಿಷಿನ್ದ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಮೋಟ್ರ್ ಓಡ್ತಿದೆ, ಬಟ್ ಯಾಕೆ ನೀರು ಮೇಲೆ ಬರ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ ಅಂತ. ಅವ್ರು ಬೇರೆ ಹೈ ಕರೆಂಟಿಗೆ ಕೊಟ್ಟು ಅವರು ಚೆಕ್ ಮಾಡ್ತಿದ್ದಾರಲ್ಲ, ಅದನ್ನು ಕೂಡ ಡಮ್ ಅಂತು. ಸೊ ಹೀಗೆ ಒಂದಕ್ಕೆ ಹತ್ತು ಕೆಲಸ ಆಗೋದು ಅನ್ನೋದು ಇರುತ್ತಲ್ಲ, ಅವರು ಚೆಕ್ ಮಾಡ್ತಾ ಇದ್ದಾರೆ. ಅವರು ಕೂಡ ಒಂದು ಹುಡುಗಿ ಇತ್ಕೊಂಡು ಇಷ್ಟೆಲ್ಲ ಮಾಡಿದ್ಯಲ್ಲ ಖುಷಿ ಆಯ್ತಮ್ಮ ಅಂತ ಹೇಳಿದ್ರು. ಕೆಲವೊಂದಷ್ಟು ಜನ ನಮ್ಮ ಕಷ್ಟನ ಅರ್ಥ ಮಾಡ್ಕೊತಾರೆ, ಕೆಲವರು ಹೆಣ್ಮಕ್ಳೇ ಮಾಡ್ತಿರೋದು ಹೋದ್ರೆ ಹೋಗಲಿ ದುಡ್ಡು ಅಂದ್ಕೊಂಡಿರ್ತಾರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಒಂದೇ ಥರ ಇರೋದಿಲ್ಲ ಅಲ್ವಾ. ಸೊ ಬೋರಲ್ಲೆಲ್ಲ ಹೋಗಿ ಚೆಕ್ ಮಾಡ್ತಿದ್ದಾರೆ, ಸೌಂಡ್ ಬರ್ತಿದೆಯಾ ನೀರಿಂದು ಏನು ಅಂತ. ಜೀವನ ಕೂಡ ಇದ್ದು ನೋಡ್ತಾ ಇದ್ದ ಏನಾಗಿದೆ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸುಮಾರು ಟೈಮು ಇದೇ ಕೆಲಸ ಆಯಿತು. ಅಮ್ಮಂಗಂತೂ ತುಂಬಾ ಬೇಜಾರಾಯಿತು, ಏನು ಈ ಥರ ಆಗ್ತಿದೆ, ಪ್ರತಿದಿನವೂ ಒಂದೊಂದು ಪ್ರಾಬ್ಲಮ್ ಇರತ್ತಲ್ಲ ಅಂತ ಅಮ್ಮ ಸಖತ್ತು ಬೇಜಾರು ಹಾಕ್ಕೊಂಡು ಹೊರಗಡೆ ಕೂತಿದ್ದೀವಿ ನಾನು ಮಮ್ಮಿ. ಅಮ್ಮ ಮಾತಾಡ್ತಾನೆ ಇಲ್ಲ, ತುಂಬಾ ಬೇಜಾರಾಗಿದ್ದಾರೆ. ಒಬ್ಬಳೇ ಎಷ್ಟು ಕಷ್ಟ ಅನುಭವಿಸ್ತೀಯಾ ಏನು ಅಂತ. ಏನು ಮಾಡೋದು, ಭಗವಂತ ಇದ್ದಾನೆ, ಯಾರೂ ಇಲ್ದಿದ್ದವ್ರಿಗೆ ದೇವರೇ ಎಲ್ಲ ಅಲ್ವಾ, ಏನಂತೀರಾ? ಹಾಂ, ನಿಜ ಅಲ್ವಾ?
ನೋಡಿ ಅಮ್ಮ ಪಾತ್ರೆ ಬೆಳಗ್ತಾ ಇದ್ದಾರೆ. ಇವತ್ತು ಮೋಟ್ರು ಕೆಲಸ ಆಗಲ್ಲ ಅಂತ ಹೇಳಿದ್ರು, ನಾಳೆ ಬರಬೇಕು. ಆ ವೈರ್ ತೆಗಿಯೋಕ್ಕೆ ಸ್ವಲ್ಪ ಒಂದು ಮೂರು ನಾಲ್ಕು ಜನನಾದರೂ ಬೇಕು, ಅದಕ್ಕೆ ನಾಳೆ ಬೆಳಿಗ್ಗೆ ಬಂದು ಮಾಡಿಕೊಡ್ತೀನಿ ಅಂದಿದ್ದಾರೆ. ನಾನು ಜೀವನ್ನು ಮತ್ತು ಮಮ್ಮಿ ಫ್ರೆಂಡ್ಸ್ ಎಲ್ಲ ಬರ್ತೀವಿ, ನೋಡೋಣ ಏನಾಗುತ್ತೆ ಅಂತ. ಈಗ ಸಖತ್ತು ಟಯರ್ಡ್ ಆಗಿದ್ದೀವಿ, ಮನೆಗೆ ಹೋಗಬೇಕು. ಸ್ವಲ್ಪ ಪಾತ್ರೆ ಇತ್ತು, ನೀರು ಬೇರೆ ಇಲ್ಲ, ಇರೋ ನೀರಲ್ಲೇ ಹೆಂಗೋ ತೊಳೆದು ಇಟ್ಟಿದ್ದೀವಿ. ಮತ್ತು ಪೇಪರ್ ಏನು ತೊಗೊಂಡಿದ್ವಿ ಅಲ್ವಾ, ಆರಿಸಿಟ್ಟಿದ್ವಿ ಇದು ಗಿಡದ್ದು, ಇದನ್ನೆಲ್ಲ ಹೋಗ್ತಾ ಬಿಸಾಡಿ ಹೋಗಬೇಕು. ಸೊ ಇವಾಗ ನಾವು ಮನೆಗೆ ಹೊರಡುವಂಥ ಟೈಮು. ಅಡುಗೆ ಮಾಡಿಟ್ಟಿಲ್ಲ, ತಿಂಡಿನೂ ಮಾಡಿಲ್ಲ, ಮನೇಲಿ ಏನೂ ಇಲ್ಲ. ಇವಾಗ ಮನೇಲಿ ಹೋಗಿ ಮನೇಲೂ ಕೆಲಸ. ಅಮ್ಮಂಗೆ ಬೇರೆ ಹಲ್ಲು ನೋವು, ಹುಷಾರಿಲ್ಲ, ನಂಗೆ ಬೇರೆ ಈ ಕೈ ಫುಲ್ಲು ಪೇಯ್ನ್ ಆಗಿಬಿಟ್ಟಿದೆ ಬಿದ್ದು, ಸಖತ್ತು ಪ್ರಾಬ್ಲಮ್ಮು. ಬಟ್ ಏನು ಮಾಡೋದು, ದೇವರಿದ್ದಾರೆ, ಕಾಪಾಡ್ತಾರೆ ಅಷ್ಟೇ. ಈಗ ಹೊರಟಿದ್ದೀವಿ ಮನೆಗೆ. ಅಲ್ಲಮ್ಮ ಕೂಡ ರೆಡಿ, ಡ್ಯಾಡಿ ಕೂಡ ರೆಡಿ. ಇವಾಗ ನಾವು ಈಗ ಒನ್ ಓ ಕ್ಲಾಕ್ ಆಯಿತು. ಈಗಷ್ಟೇ ತೋಟದಿಂದ ಬಂದು ಫ್ರೆಶ್ ಅಪ್ ಆದೆ. ಕಸನೂ ಗುಡ್ಸೋಗಿರ್ಲಿಲ್ಲ, ಮನೆ ಕಸ ಗುಡಿಸ್ದೆ. ನೋಡಿ ಅಮ್ಮ ಪಾತ್ರೆ ಎಲ್ಲ ತೊಳೆಯೋಕ್ಕಿಟ್ಟಿದ್ದಾರೆ. ಸೊ ಪಾತ್ರೆ ತೊಳ್ಕೊತಾ ಇದ್ದಾರೆ. ಒಳಗಡೆ ಇಲ್ಲೂ ಕೂಡ ಮೋಟ್ರ್ ಪ್ರಾಬ್ಲಮ್ಮೇ ಆಗಿದೆ ಮನೇಲಿ. ಏನು ನೀರೇ ಬರ್ತಾಯಿಲ್ಲ, ಸಿಂಕಲ್ಲಿ ನೀರೇ ಬರ್ತಾಯಿಲ್ಲ, ಸಿಂಕಲ್ಲಿ ನೀರೇ ಬರ್ತಾಯಿಲ್ಲ. ಇಲ್ಲಿಂದ ನೀರು ಹೋಗ್ತಾನೆ ಇಲ್ಲ. ಇಲ್ಲೂ ಕೂಡ ಮೋಟ್ರ್ ಪ್ರಾಬ್ಲಮ್ಮೇ ಆಗಿದೆ. ಸೊ ಎಲ್ಲ ಕಡೆ ಪ್ರಾಬ್ಲಮ್ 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 ನಮ್ಮದು. ಏನಂತಲೇ ಗೊತ್ತಾಗ್ತಾಯಿಲ್ಲ ಯಾಕೆ ಹಿಂಗೆ ಆಗ್ತಿದೆ ಅಂತ. ಇವಾಗ ಬಂದಿದ್ದೀವಿ, ಏನೂ ತಿಂದಿಲ್ಲ. ಈಗ ಅನ್ನಕ್ಕೂ ಕೂಡ ಅಕ್ಕಿ ತೊಳೆದಿಟ್ಟಿದ್ದೀನಿ, ಅನ್ನ ಮಾಡಬೇಕು. ಸಾಂಬಾರು ಸ್ವಲ್ಪನೇ ಇದೆ, ಮಾಡಬೇಕಾಗತ್ತೆ, ನೋಡೋಣ. ಅಪ್ಪಾಜಿ ಅಣ್ಣ ಹೋಟ್ಲಲ್ಲಿ ತಿಂಡಿ ತಿನ್ನೋಕೆ ಹೇಳಿದ್ವಿ, ಈಗ ತಿಂದಿದ್ದಾರೋ ಏನೋ ಗೊತ್ತಿಲ್ಲ. ಅಪ್ಪಾಜಿ ಅಂತೂ ತಿಂದಿರ್ತಾರೆ, ಆದರೆ ಅಣ್ಣ ಡೌಟ್, ಅವನು ತಿನ್ನಲ್ಲ, ಅಂಗಡಿ ಬಿಟ್ಟು ಹೋಟ್ಲಿಗೆ ಹೋಗಿ ತಿನ್ನಲ್ಲ. ಸೊ ತಲೆಗೆ ಬೇರೆ ಎಣ್ಣೆ ಹಾಕಿ ಫುಲ್ಲು ಮೇಲೆ ಕಟ್ಟಿಬಿಟ್ಟಿದ್ದೀನಿ. ಅಮ್ಮ ಪಾತ್ರೆ ತೊಳ್ಕೊತಾ ಇದ್ದಾರೆ, ಪಾಪ ಅವರು ಸಖತ್ ಸುಸ್ತಾಗ್ಬಿಟ್ಟಿದ್ದಾರೆ.
ಸೊ ಗೈಸ್, ಇವತ್ತು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಆದರೆ ಇದೇ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಕೆಲಸ ಹೆಂಗಾಗುತ್ತೆ, ನಮ್ಮ ಯತಿ ನಮ್ಮ ಬ್ರದರ್ಗೆ ಫೋನ್ ಮಾಡಿ ಹೇಳಿದ್ದೀನಿ, ಅದು ಪೈಪೆಲ್ಲ ಎತ್ತಬೇಕಂತೆ ಮೋಟ್ರದ್ದು. ಸೊ ಹಂಗಾಗಿ ಒಂದು ನಾಲ್ಕು ಜನ ಬೇಕು, ನಾನು, ಜೀವನು ಮತ್ತು ಯತಿ, ಇನ್ನೊಂದಿಬ್ಬರು ಫ್ರೆಂಡ್ಸಿಗೆ ಹೇಳ್ತೀನಿ, ಯಾರು ಬರ್ತಾರೆ ನೋಡೋಣ. ನಾಳೆ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಗೈಸ್, ವಿಡಿಯೋನ ನೋಡಿ. ಆ, ಎಷ್ಟೆಲ್ಲ ಪ್ರಾಬ್ಲಮ್ ಇರತ್ತೆ ತೋಟ ಮಾಡೋದು ಸುಮ್ಮನೆ ಅಲ್ಲ ಅಲ್ವಾ? ಸೊ ನಾಳೆ ಏನಾಗುತ್ತೆ ನೋಡೋಣ. ಸೊ ಪ್ಲೀಸ್ ನಾಳೆನೂ ಕೂಡ ವಿಡಿಯೋನ ಮಿಸ್ ಮಾಡದೆ, ಕಂಟಿನ್ಯೂಟಿ ವಿಡಿಯೋ ಇರುತ್ತೆ, ಮಿಸ್ ಮಾಡದೆ ನೋಡಿ.